ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Dharwad ಜಿಲ್ಲೆಯಲ್ಲಿ ಗಂಗಾ ಕಲ್ಯಾಣ ಯೋಜನೆಗೆ ಅನುಮೋದನೆ ಸಿಗ್ತಾ ಇಲ್ಲ. ಸಣ್ಣ ಮತ್ತು ಅತಿ ಸಣ್ಣ ರೈತರ ಕಲ್ಯಾಣಕ್ಕಾಗಿ ಜಾರಿಯಲ್ಲಿರುವಂಥ ಯೋಜನೆ ಅದು. ಆದರೆ Dharwad ದಲ್ಲಿ ಮಾತ್ರ ಯೋಜನೆಗೆ ಹಲವು ವರ್ಷಗಳಿಂದ ಗ್ರಹಣ ಹಿಡಿದಿದೆ. ಸರ್ಕಾರದ ಸಹಾಯಧನ ಪಡೆದು ಕೊಳವೆ ಬಾವಿಯನ್ನು ಕೊರೆಸಲು ಅರ್ಜಿ ಹಾಕಿಕೊಳ್ಳಲಾಗುತ್ತೆ. ಆದರೆ ನಿಗಮದ ಅನುಮೋದನೆ ಸಿಗದೆ ಅನೇಕ ವರ್ಷಗಳಿಂದಲೂ ಕೂಡ ರೈತರು ಕಾಯ್ತಾ ಇದ್ದಾರೆ. 2021-22ನೇ ಸಾಲಿನಲ್ಲಿ 80 ಫಲಾನುಭವಿಗಳು ಆ ಪಟ್ಟಿಗೆ ಅನುಮೋದನೆಯನ್ನು ಪಡೆದುಕೊಂಡಿದ್ದಾರೆ. 3 ವರ್ಷಗಳಾಗಿದ್ದರೂ ಕೂಡ 80ರಲ್ಲಿ 30 ಬೋರ್ವೆಲ್ ಮಾತ್ರ ಕೊರೆಯಲಾಗಿದೆ. ಅನುಮೋದನೆ ಸಿಕ್ಕ 3 ವರ್ಷ ಆಯಿತು, ಬೋರ್ವೆಲ್ ಕೊರಿಲಿಕ್ಕೆ ಇವರಿಗೆ ಆಗಿದ್ದು ಮಾತ್ರ ಕೇವಲ 30 ಬೋರ್ವೆಲ್. 2023-24ರಲ್ಲಿ ಕೊಳವೆ ಬಾವಿಗಾಗಿ 674 ರೈತರು ಅರ್ಜಿ ಸಲ್ಲಿಕೆ ಮಾಡಿದ್ರು. ಕೊಳವೆ ಬಾವಿಗೆ ಅರ್ಜಿ ಹಾಕಿದರೂ ಕೂಡ ನಿಗಮದಿಂದ ಅನುಮೋದನೆ ಸಿಕ್ಕಿಲ್ಲ. ಸೊ ಹೀಗಾಗಿ ಯಾವಾಗ ನಮ್ಮ ರೈತರ ಜಮೀನುಗಳಿಗೆ ಕೊಳವೆ ಬಾವಿ ಕೊರೆಸಲಾಗುತ್ತೆ, ಎಲೆಕ್ಟ್ರಿಕ್ ಸಂಪರ್ಕವನ್ನು, ವಿದ್ಯುತ್ ಸಂಪರ್ಕವನ್ನು ಕೊಡಲಾಗುತ್ತೆ, ಅದರ ಮೂಲಕ ರೈತರ ಬೆಳೆಗಳಿಗೆ ನೀರು ಹಾಯಿಸಲಾಗುತ್ತೆ, ಇದೆಲ್ಲವೂ ಕೂಡ ಕನಸಿನ ಮಾತಿನ ರೀತಿಯಲ್ಲೇ ಗೋಚರವಾಗ್ತಾ ಇದೆ Dharwad ಜಿಲ್ಲೆಯಲ್ಲಿ.
ಮೇಲೆ ಕೊಡ್ತಾರೆ. ಗಂಗಾ ಕಲ್ಯಾಣಿಗೆ ಏನಾಗಿರ್ತದೆ, ಲಿಮಿಟೆಡ್ ಇರ್ತದೆ, ಟಾರ್ಗೆಟ್ ಲಿಮಿಟೆಡ್. ಈಗ 10,000 ಅರ್ಜಿ ಇದ್ರೆ ಅಲ್ಲಿ ಎಷ್ಟಿದೆ ಹಣಕಾಸಿನ ಲಭ್ಯ ಮೇಲೆ ಕೊಡ್ತಾರೆ. ಎಲ್ಲ ಇಲಾಖೆಗಳು ಎಲ್ಲ ಸರ್ಕಾರಗಳಿಗೆ ಬಂದಾಗ ಅದೆಷ್ಟಿರುತ್ತೆ. ಈಗ 10,000, ಈಗ ಮನೆ ಒಂದು 5 ಲಕ್ಷ ಮನೆ ಬೇಕು, 5 ಲಕ್ಷ ಮನೆ ಕಟ್ಟೋಕ್ಕಾಗುತ್ತೆ ಒಂದೇಟಿಗೆ ಅಂತಂತವಾಗ ಕಟ್ತಾರೆ. ಸೊ ಕೇಳಿರ್ತಕ್ಕಂಥ ಅರ್ಜಿಗೆ ಸಮರ್ಪಕವಾಗಿ ಯಾವುದೇ ಇಲಾಖೆಯಲ್ಲಿ ಯಾವುದೇ ಸರ್ಕಾರ ಬಂದು ಸಂಪೂರ್ಣ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಕೊಡ್ತಾರೆ ಅದನ್ನ. ಗಂಗಾ ಕಲ್ಯಾಣಿಗೆ ಏನಾಗಿರ್ತದೆ, ಲಿಮಿಟೆಡ್ ಇರ್ತದೆ, ಟಾರ್ಗೆಟ್ ಲಿಮಿಟೆಡ್. ಈಗ 10,000 ಅರ್ಜಿ ಇದ್ರೆ ಅಲ್ಲಿ ಎಷ್ಟಿದೆ ಹಣಕಾಸಿನ ಲಭ್ಯ ಮೇಲೆ ಕೊಡ್ತಾರೆ. ಎಲ್ಲ ಇಲಾಖೆಗಳು ಎಲ್ಲ ಸರ್ಕಾರಗಳಿಗೆ ಬಂದಾಗ ಅದೆಷ್ಟಿರುತ್ತೆ. ಈಗ 10,000, ಈಗ ಮನೆ ಒಂದು 5 ಲಕ್ಷ ಮನೆ ಬೇಕು, 5 ಲಕ್ಷ ಮನೆ ಕಟ್ಟೋಕ್ಕಾಗುತ್ತೆ ಒಂದೇಟಿಗೆ ಅಂತಂತವಾಗ ಕಟ್ತಾರೆ. ಸೊ ಕೇಳಿರ್ತಕ್ಕಂಥ ಅರ್ಜಿಗೆ ಸಮರ್ಪಕವಾಗಿ ಯಾವುದೇ ಇಲಾಖೆಯಲ್ಲಿ ಯಾವುದೇ ಸರ್ಕಾರ ಬಂದು ಸಂಪೂರ್ಣ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಕೊಡ್ತಾರೆ ಅದನ್ನ. ಗಂಗಾ ಕಲ್ಯಾಣಿಗೆ ಏನಾಗಿರ್ತದೆ, ಲಿಮಿಟೆಡ್ ಇರ್ತದೆ, ಟಾರ್ಗೆಟ್ ಲಿಮಿಟೆಡ್. ಈಗ 10,000 ಅರ್ಜಿ ಇದ್ರೆ ಅಲ್ಲಿ ಎಷ್ಟಿದೆ ಹಣಕಾಸಿನ ಲಭ್ಯ ಮೇಲೆ ಕೊಡ್ತಾರೆ. ಎಲ್ಲ ಇಲಾಖೆಗಳು ಎಲ್ಲ.
ನೋಡಿ, ನಾವು ಇದನ್ನು ಕಳೆದ ಅಧಿವೇಶನದಲ್ಲಿ ಕೂಡ ಎಲ್ಲ ಸ್ಕೀಮ್ಗಳು ಗಂಗಾ ಕಲ್ಯಾಣದಿಂದ ಹಿಡ್ಕೊಂಡು ಉಳಿದ ಎಲ್ಲ ಸ್ಕೀಮ್ಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು. ಮತ್ತು ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ, ದಯವಿಟ್ಟು ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಡ್ರಿ ಅಂತೇಳಿ. ನಮಗೆ ನೀವು 1 2 ಕೊಟ್ಟು ಟಾರ್ಗೆಟನ್ನು ಕೊಟ್ಟು ಇಲ್ಲಿ ನಮಗೆ 100 ಜನ ಬರ್ತಾರೆ, ಬೇರೆ ಬೇರೆ ಕಾಮಗಾರಿಗೆ ಒಂದು 500 ಜನ ಹಾಕ್ತಾರೆ ಇಲ್ಲಿ ಬಂದು ನಮಗೆ. ನಾವು 2 ಕೊಟ್ಟಿವಿ 3 ಕೊಟ್ಟಿವಿ ಅಂತಾಗುತ್ತೆ. ಹಾಗಾಗಿ ನಮ್ಮ ಕಡೆ ತಗೊಂಬಿಡ್ರಿ ನೀವು, ಬೇಡ ಬೇಡ, ನಮಗೇನು ಇದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ, ನೀವೇ ನೇರವಾಗಿ ಕೊಡ್ರಿ ಅಂತೇಳಿ. ಯಾಕಂದ್ರೆ 1 2 ಗಂಗಾ ಕಲ್ಯಾಣ ಕೊಟ್ಟರೆ ಎಲ್ಲಿ ಸಾಲುತ್ತೆ? ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳು ಅರ್ಜಿ ಹಾಕ್ತಾರೆ, ಬೇರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ನಾಗೂ ಹಾಕ್ತಾರೆ. 1 ಕಾರ್ ಕೊಡ್ತೀರಿ, 2 ಕಾರ್ ಕೊಡ್ತೀರಿ, ನಮಗೆ ನೋಡಿದ್ರೆ ಇಲ್ಲಿ 100 ಜನ ಗಂಟು ಬೀಳ್ತಾರೆ. ಹೀಗಾಗಿ ನಾವು ಸರ್ಕಾರಕ್ಕೆ ಕಳೆದ ಅಧಿವೇಶನದಲ್ಲಿ ಹೇಳೇವಿ, ದಯವಿಟ್ಟು ಇದು ನೀವೇ ತೊಗೊಂಡು ನೀವೇ ಹಂಚಿ ಮುಗಿಸ್ರಿ, ನಮ್ಮ ಕಡೆ ಕೊಡೋಕೆ ಹೋಗ್ಬೇಡ್ರಿ ಅನ್ನೋಂಥದ್ದನ್ನು ಭಾಳ ಸ್ಪಷ್ಟವಾಗಿ ಅಧಿವೇಶನ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಶಾಸಕರು ಒಂದು ರೀತಿ ಹೇಳ್ತಾ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ವಾಸ್ತವವಾಗಿರೋದೇನು ಅಂತ?
ದಶರಥ್, ಈಗಾಗಲೇ ಸಣ್ಣ ಮತ್ತು ಅತಿ ಸಣ್ಣ ವರ್ಗಗಳ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಮತ್ತು ಅವರ ಕಲ್ಯಾಣಕ್ಕಾಗಿ ಒಂದು ಗಂಗಾ ಕಲ್ಯಾಣ ಯೋಜನೆ ಈಗಾಗಲೇ ರಾಜ್ಯದಲ್ಲಿ ಜಾರಿಯಾಗಿರುವಂತದ್ದು. ಆದ್ರೆ ಈ ಒಂದು ಯೋಜನೆ ಇವತ್ತು ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ ಮತ್ತು ಅದರ ಜೊತೆಗೆ ಇಲ್ಲಿ ಅಂದ್ರೆ ಯಾವ ರೈತರಿಗೆ ಈ ಯೋಜನೆ ಉಪಯೋಗ ಆಗಬೇಕಾಗಿತ್ತು ಆ ರೈತರಿಗೆ ಇವತ್ತು ಅರ್ಜಿ ಹಾಕಿ ಚಾತಕ ಪಕ್ಷಿಗಳಂತೆ ಇಲ್ಲಿ ಅಂದ್ರೆ ಕಾಯ್ತಿದ್ದಾರೆ. ಇದು ಇವತ್ತು ನಿನ್ನೆ ಮೊನ್ನೆ ಅಲ್ಲ, ಇದು 2021-22ನೇ ಸಾಲಿನಲ್ಲಿ ಸುಮಾರು ಇಲ್ಲಿ ಅಂದ್ರೆ 80 ಜನ ಇಲ್ಲಿ ಅಂದ್ರೆ ಫಲಾನುಭವಿಗಳು ಇಲ್ಲಿ ಅಂದ್ರೆ ಆ ಪಟ್ಟಿಗೆ ಅನುಮೋದನೆ ಪಡೆದುಕೊಳ್ತಾರೆ. ಅಂದ್ರೆ ಇಲ್ಲಿ ಅರ್ಜಿ ಹಾಕಿದವರು ಸಾವಿರಾರು ಜನ ಇರ್ತಾರೆ, ಅದರಲ್ಲಿ ಆಯ್ಕೆ ಆದವರು 80 ಜನ ಇರ್ತಾರೆ. ಆ 80 ಜನರಿಗಾದ್ರೂ ಕೊಳವೆ ಬಾವಿಗಳನ್ನ ಸರ್ಕಾರ ಇಲ್ಲಿ ಅಂದ್ರೆ ಕೊರೆಸುವಂತಹ ಕೆಲಸವನ್ನ ಮಾಡ್ಬೇಕಾಗಿತ್ತು. ಆದ್ರೆ ಅಲ್ಲಿ ಇಲ್ಲಿವರೆಗೂ ಅಂದ್ರೆ ಈ ಒಂದು 2025, 24, 25ನೇ ಸಾಲಿನ ಕೊಳವೆ ಬಾವಿ ಲಿಸ್ಟ್ ನಲ್ಲಿ ಕೇವಲ 30 ಕೊಳವೆ ಬಾವಿಗಳು, ಅದು ಬೆರಳಿಕೆಯಷ್ಟು ಕೊಳವೆ ಬಾವಿಗಳನ್ನ ಇಲ್ಲಿ ಕೊರೆಸುವಂತ ಕೆಲಸವನ್ನ ಈಗಾಗಲೇ ಸರ್ಕಾರ ಮಾಡಿವೆ. ಮತ್ತು ಈ ಸಂಪುಟಕ್ಕೆ ಏನು ಕೊಳವೆ ಬಾವಿಗಳಿಗಾಗಿ ಅರ್ಜಿ ಹಾಕಿದ್ದಾರೆ, ಗಂಗಾ ಕಲ್ಯಾಣ ಯೋಜನೆಗಾಗಿ ಯಾವ ರೈತರು ಏನು ಅರ್ಜಿ ಹಾಕಿದ್ದಾರೆ, ಇಲ್ಲಿ ಆಯಾ ಏನು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಉದಾಹರಣೆ ತೆಗೆದುಕೊಂಡಾಗ Dharwad ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. 7 ವಿಧಾನಸಭಾ ಕ್ಷೇತ್ರದಲ್ಲಿ ಆಯಾ ಶಾಸಕರ ಅಧ್ಯಕ್ಷತೆಯಲ್ಲೇ ಇಲ್ಲಿ ಅಂತಂದ್ರೆ ಆ ಒಂದು ರೈತರನ್ನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿ ಫಲಾನುಭವಿಗಳನ್ನ ಒಂದು ಲಿಸ್ಟ್ ಇಲ್ಲಿ ಅಂತಂದ್ರೆ ಆ ಒಂದು ಇಲಾಖೆಗೆ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಕೊಟ್ಟ ನಂತರ ಇಲ್ಲಿ ಅಂತಾರೆ ಅನುದಾನ ಇಲ್ಲದ ಕಾರಣ ಹೇಳಿ ಅನುದಾನ ಇಲ್ಲ ಅಂತೇಳಿ ಒಂದು ನೆಪವನ್ನ ಒಡ್ಡಿ ಆ ರೈತರಿಗೆ ಇಲ್ಲಿ ಅಂತಾರೆ ಕೊಳವೆ ಬಾವಿ ಕೊರೆಸಲಿಕ್ಕೆ ಇಲ್ಲಿ ಹಣ ಇಲ್ಲದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಪ್ರಮುಖವಾಗಿ ನೋಡುವಾಗಿಲ್ಲ ಅಂದ್ರೆ ಜಾತಿವಾರು ಸಹ ಇಲ್ಲಿ ಅಂತಂದ್ರೆ ಈ ಕೊಳವೆ ಬಾವಿ ಏನು ಫಲಾನುಭವಿಗಳಿರ್ತಾರೆ, ಆ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. 2023-24ನೇ ಸಾಲಿನಲ್ಲಿ ಕೊಳವೆ ಬಾವಿಗಾಗಿ ಈ ಲಿಂಗಾಯತ್ ಸಮಾಜದಲ್ಲಿ ಕೇವಲ 14 ಜನರಲ್ಲಿ ಗುರಿ ಇಟ್ಟಿದ್ದಾರೆ. ಆದ್ರೆ ಅರ್ಜಿ ಹಾಕಿದ್ದು ಇಲ್ಲಿ ಅಂತಂದ್ರೆ 674 ಜನ. ಇದರಲ್ಲಿ 674ರಲ್ಲಿ ಕೇವಲ 14 ಜನರನ್ನ ಆಯ್ಕೆ ಮಾಡ್ತಾರೆ. ಇನ್ನು ಮರಾಠ ಸಮಾಜಕ್ಕೆ 334 ಜನ ಇಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ರೆ ಕೇವಲ 58 ಜನರನ್ನ ಮಾತ್ರ ಇಲ್ಲಿ ಅಂತ ಆಯ್ಕೆ ಮಾಡಿರ್ತು. ಇದೇ ರೀತಿಯಾಗಿ ಇಲ್ಲಿದ್ರೆ ಹಿಂದುಳಿದ ವರ್ಗಗಳನ್ನು ನೋಡುವಾಗ ಅಲ್ಲಿ 315 ರೈತರು ಇಲ್ಲಿ ಅಂತ ಅರ್ಜಿ ಹಾಕಿರ್ತಾರೆ, ಅಲ್ಲಿ 60 ಜನರನ್ನ ಮಾತ್ರ ಇಲ್ಲಿ ಅಂತಾರೆ ಫಲಾನುಭವಿಗಳನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಒಂದ್ ಕಡೆ ಇವತ್ತು ಸಾವಿರಾರು ಅರ್ಜಿಗಳು ಆಯಾ ಇಲಾಖೆಯಲ್ಲಿ ಅಂದ್ರೆ ಗಂಗಾ ಕಲ್ಯಾಣ ಯೋಜನೆ ಏನಿದೆ ಈ ಒಂದು ಇಲಾಖೆಯಲ್ಲಿ ಈಗಾಗಲೇ ಅಂದ್ರೆ ಕೊಳಿತಾ ಕೊಳ್ತಾ ಇದೆ. ಅದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಕೊಳಿತಾ ಕೊಳ್ತಿವೆ ಅರ್ಜಿಗಳು. ಈ ಸಂಪುಟಿಗೆ ಒಂದ್ ಕಡೆ ಶಾಸಕರು ರಾಜಕೀಯ ಮಾಡ್ಲಿಕ್ಕೆ ಹೋಗಬೇಡಿ, ಇದರಲ್ಲಿ ರೈತರಿಗೆ ಅನುದಾನ ಬಿಡುಗಡೆ ಮಾಡಿ ಆ ಕೊಳವೆ ಬಾವಿಗಳನ್ನ ಕೊರೆಸಿ ಅಂತೇಳಿ Hubballi ಸೆಂಟ್ರಲ್ ಕ್ಷೇತ್ರದ ಶಾಸಕ MaheshTenginakayi ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಅಂತಂದ್ರೆ ನಾವೀಗಾಗಲೇ ರಾಜ್ಯ ಮಟ್ಟದಲ್ಲಿ ಆ ಸಚಿವರ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಿದ್ದಾರೆ, ಅವ್ರ ಜೊತೆ ನಾವು ಮಾತುಕತೆ ಮಾಡಿಸಿ Dharwad ಜಿಲ್ಲೆಗೆ ಹೆಚ್ಚಿನ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊಳವೆ ಬಾವಿಗಳನ್ನ ಕೊಡೋಕೆ ಅನುದಾನ ಕೊಡಿ ಅಂತೇಳಿ ನಾನು ಸಹ ಇಲ್ಲಿ ಮನವಿ ಮಾಡಿದ್ದೇನೆ ಅಂತೇಳಿ SanthoshLad ಹೇಳ್ತದೆ. ಹೀಗಾಗಿ ಒಂದ್ ಕಡೆ ಅಂದ್ರೆ Dharwad ಜಿಲ್ಲೆಯಲ್ಲಿ ಸುಮಾರು 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ಸಾವಿರಾರು ಅರ್ಜಿಗಳು ಬಾಕಿ ಉಳಿದುಕೊಂಡಿರುವುದು ಮತ್ತು ಅರ್ಜಿ ಹಾಕಿ ಸುಮಾರು ಇಲ್ಲಿ ಅಂದ್ರೆ 2022ರಿಂದ ಸಹ ಇಲ್ಲಿ ಅಂದ್ರೆ ಫಲಾನುಭವಿಗಳ ಲಿಸ್ಟ್ ಇಲ್ಲಿ ಅಂದ್ರೆ ದಿನೇ ದಿನೇ ಬೆಳೆಯುತ್ತಲೇ ಹೊರ್ತಿದೆ. ಇನ್ನೊಂದು ಕಡೆ ಅಂತಂದ್ರೆ ಬಹಳಷ್ಟು ಇಲ್ಲಿ ನೋವಿನ ಸಂಗತಿ ಅಂದ್ರೆ ಈ ವರ್ಷ 2025 ಮತ್ತು 26ನೇ ಸಾಲಿನಲ್ಲಿ ಇಲ್ಲಿವರೆಗೂ ಅರ್ಜಿ ಕರಿಬೇಕಾಗಿತ್ತು. ಆದ್ರೆ ಅರ್ಜಿ ಕರೆಯುವಂತಹ ಗೋಜಿಗೆ ಇಲ್ಲಿ ಸರ್ಕಾರ ಹೋಗಿಲ್ಲ. ದಶರಥ್.
ಎಸ್, thank you Yallappa ನಿಮ್ಮೆಲ್ಲ ಮಾಹಿತಿಗೆ.